Agni, forever on fire.
ರಾಜ್ಯ ರಾಜಕೀಯದಲ್ಲಿ ಪ್ರಾಸಿಕ್ಯೂಷನ್ ಜಟಾಪಟಿ ಜೋರಾಗ್ತಾ ಇದೆ ದಿನದಿಂದ ದಿನಕ್ಕೆ. ನಾಳೆ ಬಿಜೆಪಿ ಪ್ರತಿಭಟನೆ ಇರುವಂತ ಹಿನ್ನೆಲೆಯಲ್ಲಿ ಇದೇ ವಿಚಾರಕ್ಕೆ DCM ಡಿಕೆಶಿ ಕಿಡಿಕಾರಿದ್ದಾರೆ. ಬಿಜೆಪಿಯವರು ಪ್ರತಿಭಟನೆ ಮಾಡ್ಲಿ, ಯಾರು ಬೇಡ ಅಂದ್ರು ಅಂತ ಪ್ರಶ್ನೆ ಮಾಡಿದ್ದಾರೆ. ಮೈಸೂರು ಪ್ರತಿಭಟನೆ ಮಾಡಿದ್ರು, ಅದಕ್ಕುತ್ತರ ಕೊಟ್ಟಿದ್ದೇವೆ. bengaluru ಇನಲ್ಲಿ DCM ಡಿಕೆ ಶಿವಕುಮಾರ್ ಈ ರೀತಿಯಾಗಿ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ನಾಳೆ ಬಿಜೆಪಿ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದೆ, ಈ ವಿಚಾರಕ್ಕೆ ಮಾಡ್ಲಿ ಬಿಡಿ, ಯಾರು ಬೇಡ ಅಂತ ಹೇಳಿದವರು. ಮೈಸೂರು ಪ್ರತಿಭಟನೆಯನ್ನ ಮಾಡಿದ್ರು, ಅದಕ್ಕೂ ಉತ್ತರ ಕೊಟ್ಟಿದ್ದೇವೆ ಅಂತ ಹೇಳಿದ್ದಾರೆ.
ಅವ್ರು ಮಾಡಲಿ, ಯಾರು ಬೇಡ ಅಂತ ಹೇಳಿದವರು. ಅವರ ಪ್ರತಿಭಟನೆ ಮಾಡೋರನ್ನ ಯಾರು ಬೇಡ ಅನ್ನೋ ಕೇಳ್ತಾ ಇದ್ದೆ. ಅವರ ಪ್ರತಿಭಟನೆಯಲ್ಲಿ ಉರುಳಿಲ್ಲ ಅಂತಾಯಿತು. ಮೈಸೂರು ಪ್ರತಿಭಟನೆ ಮಾಡಿದ್ರು, ಅದಕ್ಕೂ ಎಲ್ಲ ಉತ್ತರ ಕೊಟ್ಟಿದ್ದೀವಿ ನಾವು. ಹಾಂ, ಸೊ ಅವ್ರ ಇಂಟರ್ನಲ್ ಪಾರ್ಟಿ ಭಾಳ ಬಿಕ್ಕರಿಂಗ್ ಇದೆ, ಅದನ್ನು ಸರಿ ಮಾಡ್ಕೊಳ್ಳಿಕ್ಕೆ ಏನೋ ಒಂದು ಪ್ರಯತ್ನ ಮಾಡ್ತಾರೆ. ಅವ್ರು ಮಾಡಲಿ, ಯಾರು ಬೇಡ ಅಂತ ಹೇಳಿದವರು. ಅವರ ಪ್ರತಿಭಟನೆ ಮಾಡೋರನ್ನ ಯಾರು ಬೇಡ ಅನ್ನೋ ಕೇಳ್ತಾ ಇದ್ದೆ. ಅವರ ಪ್ರತಿಭಟನೆಯಲ್ಲಿ ಉರುಳಿಲ್ಲ ಅಂತಾಯಿತು. ಮೈಸೂರು ಪ್ರತಿಭಟನೆ ಮಾಡಿದ್ರು, ಅದಕ್ಕೂ ಎಲ್ಲ ಉತ್ತರ ಕೊಟ್ಟಿದ್ದೀವಿ ನಾವು. ಹಾಂ, ಸೊ ಅವ್ರ ಇಂಟರ್ನಲ್ ಪಾರ್ಟಿ ಭಾಳ ಬಿಕ್ಕರಿಂಗ್ ಇದೆ, ಅದನ್ನು ಸರಿ ಮಾಡ್ಕೊಳ್ಳಿಕ್ಕೆ ಏನೋ ಒಂದು ಪ್ರಯತ್ನ ಮಾಡ್ತಾರೆ. ಅವ್ರು ಮಾಡಲಿ, ಯಾರು ಬೇಡ ಅಂತ ಹೇಳಿದವರು.
ಎಸ್ ನೋಡಿ, ಇದು ಡಿ ಕೆ ಶಿವಕುಮಾರ್ ಅವರ ಪ್ರತಿಕ್ರಿಯೆ. ಯಾಕಂದ್ರೆ ಈ ಮೂಡ ಹಗರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರುವಂಥ ಹಿನ್ನೆಲೆಯಲ್ಲಿ ಒಂದ್ ಕಡೆಯಲ್ಲಿ ರಾಜ್ಯದಾದ್ಯಂತ ಕಾಂಗ್ರೆಸ್ ಕೂಡ ಪ್ರತಿಭಟನೆ ಮಾಡ್ತಾ ಇದೆ, ರಾಜ್ಯಪಾಲರನ್ನ ಮತ್ತು ಬಿಜೆಪಿ ಹಾಗೂ ಜೆ ಡಿ ಎಸ್ ಅನ್ನ ವಿರೋಧಿಸಿ ಬೇಕು ಅಂತ ಈ ತರ ಟಾರ್ಗೆಟ್ ಮಾಡ್ತಿದ್ದಾರೆ ಅನ್ನೋದನ್ನ ಹೇಳಿ. ಇನ್ನೊಂದ್ ಕಡೆಯಲ್ಲಿ ಬಿಜೆಪಿ ಕೂಡ ಈ ಪ್ರತಿಭಟನೆ, ಈ ಪಾದಯಾತ್ರೆ ಇವೆಲ್ಲವನ್ನ ಮಾಡೋದ್ರ ಮುಖಾಂತರವಾಗಿ ಕಾಂಗ್ರೆಸ್ ಸರ್ಕಾರವನ್ನ ಮುಜುಗರಕ್ಕೆ ಈಡು ಮಾಡುವ, ಸಂಕಷ್ಟಕ್ಕೆ ಈಡು ಮಾಡುವಂತ ಕೆಲಸವನ್ನ ಮಾಡ್ತಾ ಇದೆ. ಸೊ ನಾಳೆ ಕೂಡ ಇದೇ ರೀತಿಯಾಗಿ ಬಿಜೆಪಿ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿ ಕೆ ಶಿವಕುಮಾರ್ ಅವರು ಈ ತರ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಮಾಡ್ಲಿ ಮಾಡ್ಲಿ ಬಿಡಿ, ಯಾರು ಬೇಡ ಅಂತ ಹೇಳ್ದೋರು. ಮೈಸೂರು ಪ್ರತಿಭಟನೆ ಕೂಡ ಮಾಡಿದ್ರು, ಮೈಸೂರು ಚಲೋ ಅಂತ ಪಾದಯಾತ್ರೆ ಮಾಡಿದ್ರು, ಅದಕ್ಕೆ ಉತ್ತರ ಕೊಟ್ಟಿದ್ದೇವೆ. ಅಂದ್ರೆ ಅಲ್ಲೇ ಒಂದು ಕಾಂಗ್ರೆಸ್ನವರು ಕೂಡ ಸಮಾವೇಶವನ್ನ ಇಟ್ಕೊಂಡಿದ್ರು, ಸೊ ಅದಕ್ಕೆ ಉತ್ತರ ಕೊಟ್ಟಿದ್ದೇವೆ ಅಂತ ಹೇಳಿದ್ದಾರೆ.